ಪಾಠ ಮಾಡಿ ವಿದ್ಯೆ ಕಲಿಸಿದ ಮಹಾಗುರು ಅವರು. ಅಕ್ಷರ ಜ್ಞಾನವೇ ಇಲ್ಲ, ತನ್ನ ಹೆಸರನ್ನೇ ತನಗೆ ಬರೀಕ್ ಬರ್ತಿದ್ದಂತ ಗುರು ಅವರು. ರಾಮಕೃಷ್ಣ ಅನ್ನೋದು ರಾಮಕ್ಕೆಷ್ಟು ಅಂತ ಬರೀತಿದ್ರು ಅವರು. ಸರಿಯಾಗಿ ಲೆಕ್ಕ ಮಾಡಕ್ ಬರ್ತಿರ್ಲಿಲ್ಲ. ಇಂಗ್ಲೀಷಲ್ಲಿ 10 ಪದ ಗೊತ್ತಿತ್ತು. ಅವತ್ತು ಕೋಲ್ಕತ್ತಾ ಭಾರತದ ರಾಜಧಾನಿ, ಯಾಕಂದ್ರೆ ಬ್ರಿಟಿಷರು ಕೋಲ್ಕತ್ತಾದ ಮೂಲಕ ಆಡಳಿತ ಮಾಡ್ತಿದ್ರು. ಇಂಗ್ಲೀಷಲ್ಲಿ ಬರೀ 10 ಪದ ಗೊತ್ತಿದ್ದವರಿಗೆ, ಅದನ್ನೇ ರಿಪೀಟ್ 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 ಹೇಳ್ತಿದ್ರು. ಹಾಗಾಗಿ ಅವರು ಶಿಷ್ಯಂದ್ರೆಲ್ಲ ಇದಾರಲ್ಲ, ರಾಮಕೃಷ್ಣ ಪರಮಹಂಸರಿಗೆ ಯಾವ್ದಾದ್ರು ಒಂದು ಕತೆ ಹೇಳೋಕೆ ಹೆದರ್ತಿದ್ರು. ಯಾಕೆಂದ್ರೆ ನೀವು ಎಷ್ಟು ಸರಿ ಹೋದ್ರು ಅದೇ ಕತೆ ರಿಪೀಟ್ ಹೇಳ್ತಿದ್ರು ಅವರು. ಆದರೆ ಇಡೀ ಜಗತ್ತಿಗೆ ಬೆಳಕು ಕೊಡುವಂತ ಮಹಾ ಮಹಾ ವಿದ್ಯಾವಂತರನ್ನ, ರತ್ನಗಳನ್ನ, ಅನರ್ಘ್ಯ ರತ್ನಗಳನ್ನ ನಮಗ್ ಭಾರತ ಕೊಟ್ಟರು ಅವರು. ಅಂತ ಮಹಾಗುರುವಿನ ಮಹಾಶಿಷ್ಯ ಸ್ವಾಮಿ ವಿವೇಕಾನಂದ, ಯುಗ ಪುರುಷ, ಯುಗಾಚಾರ್ಯ. ನಾವು ಪ್ರತಿ ದಿವಸ ನೆನ್ಪು ಮಾಡ್ಕೊಳ್ಬೇಕು ಅವ್ರನ್ನ. ಪ್ರತಿ ದಿವಸ ಬೆಳಗ್ಗೆ ಎದ್ದಾಗ ಒಂದ್ಸರಿ ಸ್ವಾಮಿ ವಿವೇಕಾನಂದ ನೆನಪು ಮಾಡ್ಕೊಂಡು ಎದ್ದೇಳ್ಬೇಕು. ವಿವೇಕಾನಂದರು ಯಾಕೆ ಹುಟ್ಟಿದ್ರು, ವಿವೇಕಾನಂದರು ಯಾಕೆ ಬದುಕಿದ್ರು, 39 ವರ್ಷಗಳಲ್ಲಿ ವಿವೇಕಾನಂದರು ಏನೆಲ್ಲ ಮಾಡಿದ್ರು. ಒಂದು ದಿವಸ ಆರೋಗ್ಯ ಆಗಿರ್ಲಿಲ್ಲ ಆ ಮನುಷ್ಯ, ಒಂದು ದಿವಸ ಆರೋಗ್ಯ ಆಗಿರ್ಲಿಲ್ಲ. 32 ಕಾಯಿಲೆಗಳಿದ್ವು ಅವರಿಗೆ. 32 ಕಾಯಿಲೆ ಯಾವ್ದು ಗೊತ್ತಾ? ಜ್ವರ, ಯಾವಾಗ್ಲೂ ಜ್ವರ, ಶೀತ, ತಲೆನೋವು, ಪಿತ್ತ, ಮಲೇರಿಯಾ, ವಾಂತಿ, ಭೇದಿ, ಅತಿಸಾರ ಅಂತ ಹೇಳ್ತಾರೆ, ಡಿಹೈಡ್ರೇಷನ್, ಭೇದಿ. ಆಮೇಲೆ ಕಡೆ ಕಡೆಗೆ ಬಲಗಣ್ಣು ಹೊರಟೋಗಿತ್ತು ಅವ್ರಿಗೆ, ಬಲಗಣ್ಣು ಕಾಣಿಸ್ತಾ ಇರ್ಲಿಲ್ಲ, ಬಲಗಣ್ಣು ಕಾಣಿಸ್ತಾ ಇರ್ಲಿಲ್ಲ. ಸಕ್ಕರೆ ಕಾಯಿಲೆ ಬಂದಿತ್ತು, ಜೀರ್ಣ ಆಗ್ತಿರ್ಲಿಲ್ಲ ತಿಂದಿದ್ದು. ಹಾಗಾಗಿ ಶೌಚಾಲಯಕ್ಕೆ ಹೋಗೋದು ಪ್ರಯೋಜನ ಇರಲಿಲ್ಲ. ಈ ಮನುಷ್ಯ 86ನೇ ಇಸ್ವಿಲಿ ಶ್ರೀರಾಮಕೃಷ್ಣ ಪರಮಹಂಸರು ದೇಹತ್ಯಾಗ ಮಾಡ್ತಾರೆ. 81ರಿಂದ 86ರವರೆಗೆ ಶ್ರೀರಾಮಕೃಷ್ಣ ಪರಮಹಂಸರು ಮಾಡಿದ ಕೆಲಸ ಏನಂದ್ರೆ ತನ್ನ ಶಿಷ್ಯರನ್ನು ರೆಡಿ ಮಾಡಿದ್ದಷ್ಟೇ. 5-6 ವರ್ಷ, 6 ವರ್ಷದಲ್ಲಿ ಜಗತ್ತಿನ ಮಹಾ ಸಂತರನ್ನೆಲ್ಲ ಸಿದ್ಧ ಮಾಡ್ತಾರೆ ಅವರು. 6 ವರ್ಷ ಆದ್ಮೇಲೆ ಒಂದ್ಸರಿ ಇದ್ದಕ್ಕಿದ್ದಂಗೆ ಮಧ್ಯರಾತ್ರಿ ಅಷ್ಟೊತ್ತು ಶ್ರೀರಾಮಕೃಷ್ಣ ಪರಮಹಂಸ ಹೊರಟೋಗ್ಬಿಡ್ತಾರೆ, ಮತ್ತೆ ಯಾವತ್ತೂ ಬರುವುದಿಲ್ಲ ಅಂತ ಹೇಳಿ ಇವರಿಗೆಲ್ಲ ಖಚಿತ ಆದಾಗ ತಮ್ಮ ಒಂದು ಆಧಾರ, ಮೂಲಾಧಾರವೇ ತಮ್ಮ ಚೈತನ್ಯ ಶಕ್ತಿ, ತಮ್ಮ ಆತ್ಮಶಕ್ತಿ, ತಮ್ಮ ಬದುಕೆ ಹೊರಟೋದಂಗೆ ಆಗ್ಬಿಡು ಶಿಷ್ಯಂದ್ರಿಗೆ. ಆ ಸಂದರ್ಭದಲ್ಲಿ ರಾಮಕೃಷ್ಣ ಪರಮಹಂಸರು ಏನ್ ಮಾಡಿರ್ತಾರೆ ಅಂದ್ರೆ, ನಾನು ಹೋದ್ಮೇಲೆ ಈ ಮಕ್ಕಳು ಅನಾಥರಾಗಬಾರ್ದು, ನಾನು ಹೋದ್ಮೇಲೆ ಈ ಮಕ್ಕಳು ತಬ್ಬಲಿಗಳಾಗಬಾರ್ದು, ನಾನು ಹೋದ್ಮೇಲೆ ಈ ಮಕ್ಕಳು ಮನೆಗೆ ವಾಪಸ್ ಹೋಗ್ಬಾರ್ದು. ಯಾಕೆ ಹೇಳಿ? ಅವ್ರು ಜಗತ್ತಿಗೆ ಬೆಳಕು ಕೊಡ್ಬೇಕಲ್ಲ, ಜಗತ್ತಿಗೆ ಬೆಳಕು ಹೋಗೋರು ಕೊಡೋರು ಮನೇಲಿ ವಾಪಸ್ ಹೋದ್ರೆ ಏನಾಗುತ್ತೆ? ಹಾಗಾಗಿ ವಿವೇಕಾನಂದರನ್ನ ನಾಯಕ ಅಂತ ಮಾಡಿ ತೀರ್ಮಾನ ಮಾಡಿ ಹೋದ್ರು. ರಾಮಕೃಷ್ಣ ಪರಮಹಂಸ ಶಿಷ್ಯಂದ್ರಿಗೆ ಹೇಳಿರ್ತಾರೆ, ಮುಂದೆ ನಿಮ್ಮೆಲ್ಲರ ನಾಯಕ ಇವನೇ ವಿವೇಕಾನಂದ. ಹಾಗೆ ವಿವೇಕಾನಂದರು ಹೇಳಿರ್ತಾರೆ, ಈ ಮಕ್ಕಳನ್ನೆಲ್ಲ ನಿನ್ ಕೈಯಲ್ಲಿ ಇಟ್ಟು ಹೋಗ್ತೀನಿ ಅಂತ. ಅಷ್ಟೊತ್ತಿಗೆ ಎಷ್ಟು ವರ್ಷ ವಿವೇಕಾನಂದರಿಗೆ? ವಿವೇಕಾನಂದರು ರಾಮಕೃಷ್ಣ ಪರಮಹಂಸರ ಹತ್ರ ಹೋಗಿದ್ದು 18ನೇ ವರ್ಷದಲ್ಲಿ. 24ನೇ ವರ್ಷ ಅಷ್ಟೊತ್ತಿಗೆ ರಾಮಕೃಷ್ಣ ಪರಮಹಂಸರು ಇರ್ಲಿಲ್ಲ. ಆಮೇಲೆ ರಾಮಕೃಷ್ಣ ಪರಮಹಂಸರ ಸರ್ವ ಜವಾಬ್ದಾರಿನೂ ತಗೊಳ್ಳುವಂತ ಭಾರ ವಿವೇಕಾನಂದರಿಗೆ ಬಿತ್ತು. ಪರಮಹಂಸರು ದೇಹತ್ಯಾಗ ಮಾಡೋಕೆ ಇನ್ನು 3 ದಿವಸ ಇದೆ ಅನ್ನೋಷ್ಟೊತ್ತಿಗೆ ವಿವೇಕಾನಂದರು ಅಲ್ಲಿ ಹೋಗಿ ಕೂತ್ಕೊಳ್ತಾರೆ. ಅವ್ರ ಎದುರುಗಡೆ ಹೋಗಿ ನೀವು ಸುಮ್ಮನೆ ಕೂತಿರ್ತಾರೆ. ನನ್ನನ್ನು ನೋಡಿದ್ರೆ ನಿನ್ಗೆ ಏನ್ ಅನ್ಸುತ್ತೆ ಅಂತ ಕೇಳ್ತಾರೆ ಇವರ ಪರಮಹಂಸರು ವಿವೇಕಾನಂದರಿಗೆ. ವಿವೇಕಾನಂದರಿಗೆ ಒಂದು ಅನುಮಾನ ಇರ್ತದೆ, ಅವಾಗ್ಲೂ ಒಂದು ಅನುಮಾನ ಇರ್ತದೆ.
ಅವ್ರು ಅವಾಗ ಇದಕ್ಕಿದ್ದಂಗೆ ಹೇಳ್ತಾರೆ, ಪರಮಹಂಸರು ಹೇಳ್ತಾರೆ, ನಾನು ನಿಜವಾಗ್ಲೂ ಅವತಾರ, ನಾನು ನಿಜವಾಗ್ಲೂ ಅವತಾರ. ಯಾರು ರಾಮಕೃಷ್ಣ ರಾಮನಾಗಿ ಬಂದಿದ್ನೋ, ಯಾರು ಕೃಷ್ಣನಾಗಿ ಬಂದಿದ್ನೋ ಅದೇ ನಾನು ಬಂದಿರೋದು. ಆದ್ರೆ ನೀನ್ ಅಂದ್ಕೊಂಡಿದ್ದಲ್ಲ ವೇದಾಂತದ ಲೆಕ್ಕಾಚಾರದಲ್ಲಿ ಅವತಾರ ಅಂತೇಳಿ, ಆ ಥರ ಅಲ್ಲ, ನಿಜವಾಗ್ಲೂ ಅವತಾರ ಅಂತ ಹೇಳ್ತಾರೆ. ನಿಜವಾಗ್ಲೂ ಅವತಾರಕ್ಕೂ ವೇದಾಂತದ ಅವತಾರಕ್ಕೂ ವ್ಯತ್ಯಾಸ ಏನು? ವೇದಾಂತದ ಅವತಾರ ಅಂತ ಹೇಳಿದ್ರೆ ಏಕಂ ಸತ್ ವಿಪ್ರಾಹ ಬಹುಧಾ ವದಂತಿ ಅಂತ ಹೇಳ್ತಾರಲ್ಲ, ತೈತಿರೀಯ ಉಪನಿಷತ್ತಲ್ಲಿ ಹೇಳ್ತಾರೆ, ಆ ಮಾತನ್ನು ಹೇಳ್ತಾರೆ, ಏಕಂ ಸತ್ ವಿಪ್ರಾಹ ಬಹುಧಾ ವದಂತಿ, ಒಂದೇ ಸತ್ಯ, ವಿಪ್ರರು ತಿಳಿದವರು ಅದನ್ನು ಬೇಕಾದ ರೀತಿ ವರ್ಣನೆ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲರೂ ಭಗವಂತನೇ, ಎಲ್ಲರೂ ಅವತಾರನೇ. ಆದ್ರೆ ಪರಮಹಂಸರು ನಾನು ನಿಜಾರ್ಥದಲ್ಲೂ ಭಗವಂತನೇ ಅಂತ ಹೇಳಿ. ಆ ಸಂದರ್ಭದಲ್ಲಿ ಪರಮಹಂಸರು ಒಂದ್ಸರಿ ನೇರವಾಗಿ ವಿವೇಕಾನಂದರು ಹೀಗೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾರೆ. ಆ ಸಂದರ್ಭದಲ್ಲಿ ಅವರ ದೇಹದಿಂದ ಒಂದು ಚೈತನ್ಯ ಶಕ್ತಿ ಹೀಗೆ ಸರಾಗವಾಗಿ ಹರ್ಕೊಂಡು ಬಂದು ವಿವೇಕಾನಂದರ ಶರೀರ ಸೇರ್ಕೊಬಿಡುತ್ತೆ. ಅವಾಗ ಪರಮಹಂಸರು ಅಳುಕ್ ಶುರು ಮಾಡ್ತಾರೆ, ಕಣ್ಣೀರಾಗಿ ಶುರು ಮಾಡ್ತಾರೆ. ಇವತ್ತಿಗೆ ನಾನು ಬಡ ಫಕೀರ ಆಗ್ಬಿಟ್ಟೆ, ಬಡವ ಆಗ್ಬಿಟ್ಟೆ, ನನ್ನ ಹತ್ರ ಇರೋ ಎಲ್ಲ ಆಸ್ತಿ ನಿನಗೆ ಕೊಟ್ಬಿಟ್ಟಿದ್ದೀನಿ ಅಂತ ಹೇಳಿ ಅಳುಕ್ ಶುರು ಮಾಡ್ತಾರೆ. ನನ್ನ ಹತ್ರ ಇನ್ನೇನು ಇಲ್ಲ, ನಿರ್ಗತಿಕ ನಾನು ಅಂತೇಳಿ. ಮುಂದೊಂದು ದಿವಸ ಅದನ್ನ ನೆನ್ಪು ಮಾಡ್ಕೊಂಡು ವಿವೇಕಾನಂದರು ಹೇಳ್ತಾರೆ, ಈ ಪರಮಹಂಸರು ಇದಾರಲ್ಲ ರಾಮಕೃಷ್ಣ, ಆ ಮುದುಕ ಇದಾನಲ್ಲ, ಆ ಮುದುಕ ಸಾಯಕ್ 3 ದಿವಸ ಇರೋಕ್ಕಿಂತ ಮುಂಚೆ ಅದು ಯಾವ ಶಕ್ತಿ ನಂಗೆ ಕೊಟ್ಬಿಟ್ಟ, ಅವತ್ತಿಂದ ನನಗೆ ಕೂರಕ್ಕೂ ನಿಲ್ಲಕ್ಕೂ ಆಗ್ತಿಲ್ಲ ಅಂತೇಳಿ. ಅವ್ರ ಮೈಯಲ್ಲಿ ಕಾಳಿ ನನ್ನ ಮೈಯನ್ನು ಸೇರ್ಕೊಬಿಟ್ಲು, ಕೂರಕ್ಕೂ ನಿಲ್ಲಕ್ಕೂ ಬಿಡ್ತಿರಲ್ಲ, ಒಂದ್ ನಿಮಿಷ ನಿದ್ರೆ ಮಾಡೋಣ ಬಿಡ್ತಿಲ್ಲ, ಕೆಲಸ ಕೆಲಸ ಮಾಡು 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 ಎದ್ದೇಳು ಅಂತ ಓಡಿಸ್ತಾನೆ ಇರ್ತಾಳೆ ಅಂತೇಳಿ. ನಮ್ಮ ಗುರುಗಳನ್ನ ನೋಡ್ತೀರಲ್ಲ ನೀವು, ನರೇಂದ್ರನಾಥನ್ನ, ಏನ್ ಮಾಡ್ತಿರ್ತಾರೆ ಅವರು? ಅವರು ನಿದ್ರೆ ಮಾಡೋದಿಲ್ಲ, ನಮಗೂ ಬಿಡುದಿಲ್ಲ. ರಾತ್ರಿ 12 ಗಂಟೆ 1 ಗಂಟೆ ನಾವು ಮಲ್ಗೋಣ ಅಂತ ಹೇಳ್ತಿದ್ರೆ ಅವ್ರು ಏನೋ ಮಾಡ್ತಾ ಕೂತಿರ್ತಾರೆ. ಬೆಳಗ್ಗೆ 4 ಗಂಟೆಗೂ ಫೋನಲ್ಲಿ ಮಾತಾಡ್ತಿರ್ತಾರೆ. ಸೇಮ್ ವಿವೇಕಾನಂದರು ಅದೇ ತರನೇ ಹಗಲು ರಾತ್ರಿ ಬಿಡದೆ ಪುರುಸೊತ್ತಿದ್ದೆ ಓಡಾಡ್ತಿರ್ತಾರೆ. ಪರಮಹಂಸರು ಹೋದ್ಮೇಲೆ ಅದ್ರ ನಂತರ 4 ವರ್ಷ 86ರಲ್ಲಿ ಪರಮಹಂಸರು ದೇಹತ್ಯಾಗ ಮಾಡ್ತಾರೆ. ಅದಾದ್ಮೇಲೆ ಒಂದು 4 ವರ್ಷದ ನಂತರ 90ರಲ್ಲಿ, ಅದಕ್ಕಿಂತ ಮುಂಚೆ 2 ವರ್ಷ, ಬಹುಶಃ 88ರಲ್ಲಿ, 1888ರಲ್ಲಿ ವಿವೇಕಾನಂದರು ಸರ್ವಸಂಗ ಪರಿತ್ಯಾಗ ಮಾಡಿ ಸನ್ಯಾಸ ತಗೊಂಡು ಪರಿವ್ರಾಜಕ ಜೀವನ ಶುರು ಮಾಡ್ತಾರೆ. ಪರಿವ್ರಾಜಕ ಅಂದ್ರೆ ಪರಿರಾಟ್ ಅಂತ ಹೇಳಿದ್ರೆ ತ್ಯಜಿಸೋದು, ಪರಿರಾಟ್ ಅಂದ್ರೆ ತ್ಯಜಿಸೋದು, ತ್ಯಜಿಸಿ ಸುತ್ತುದು, ಇದು ಪರಿವ್ರಾಜಕ ಜೀವನ. ಆ ಸಂದರ್ಭದಲ್ಲಿ ಅವ್ರು ಏನ್ ತೀರ್ಮಾನ ಮಾಡ್ತಾರೆ ಅಂದ್ರೆ, ನಾನ್ ಭಿಕ್ಷೆ ಬೇಡುವುದಿಲ್ಲ, ನಾನ್ ಭಿಕ್ಷೆ ಬೇಡುವುದಿಲ್ಲ, ತಾನಾಗೆ ಹುಡ್ಕೊಂಡು ಜನ ಕೊಟ್ಟರೆ ಮಾತ್ರ ತಿಂತೀನಿ, ಇಲ್ಲ ಅಂದ್ರೆ ಉಪವಾಸ ಬಿದ್ದು ಸತ್ತೋಗ್ಬಿಡ್ತೀನಿ ಅಂತೇಳಿ. ಅವರು ಬೃಂದಾವನಕ್ಕೆ ಹೋಗ್ತಾರೆ. ಬೃಂದಾವನ ಅಂದ್ರೆ ಉತ್ತರ ಪ್ರದೇಶದಲ್ಲಿದೆ ಅದು. ಅಲ್ಲಿಗೆ ಹೋಗ್ತಾರೆ. ಆ ಬೃಂದಾವನಕ್ಕೆ ಹೋದಾಗ ಏನಾಗುತ್ತೆ, 4 ದಿವಸನ ಸತತವಾಗಿ ನಡೆದಿರ್ತಾರೆ, ಏನು ತಿಂದಿರೋದಿಲ್ಲ. ಯಾಕಂತ ಹೇಳಿದ್ರೆ ಇವನು ಯಾರು ಏನು ಅಂತ ಯಾರಿಗೂ ಗೊತ್ತಿಲ್ಲ, ಆಗ ಯಾರು ಏನು ಕೊಟ್ಟಿರುವುದಿಲ್ಲ, ಇವರು ಯಾರ ಹತ್ರ ಏನು ಕೇಳಿರೋದಿಲ್ಲ, ಹಾಗೆ ಸುಮ್ಮನೆ ನಡ್ಕೊಂಡು ಹೋಗ್ತಿರ್ತಾರೆ. ಇನ್ನೇನು ಹಸಿವಿನಿಂದ ಕುಸ್ತು ಬೀಳ್ಬೇಕು, ಆಗ್ತಾ ಇಲ್ಲ ಅಂತೇಳಿ.
ಅವಾಗ ಅವ್ರು ಹೇಳೋದೇನು, ಜಗನ್ಮಾತೆ ನೀನಿದ್ದಿ ಆದ್ರೆ, ನೀನ್ ಸತ್ಯನೇ ಆದ್ರೆ, ನಮ್ಮನ್ನ ಕೈ ಹಿಡಿದು ನಡೆಸದೇ ಇರೋದು ಹೌದೇ ಆದ್ರೆ, ನನಗೆ ಯಾರಾದ್ರೂ ತಾನಾಗೆ ಬಂದು ಆಹಾರ ಕೊಡ್ಬೇಕು, ಇಲ್ಲ ನಾನು ಸತ್ತೋಗ್ತೀನಿ, ತಿನ್ನೋದಿಲ್ಲ, ಕೇಳೋದಿಲ್ಲ, ಬೇಡೋದಿಲ್ಲ ಅಂತೇಳಿ. ಆಗ ಇದಕ್ಕಿದ್ದಂಗೆ ಒಬ್ಬ ವ್ಯಕ್ತಿ ಆಹಾರ ಇಟ್ಕೊಂಡು ಇವ್ರ ಹಿಂದ್ಗಡೆ ಬರೋಕ್ ಶುರು ಮಾಡ್ತಾನೆ. ವಿವೇಕಾನಂದ್ರ ಅವ್ರು ನೋಡ್ತಾನೆ, ಯಾರು ಯಾರು ಬರ್ತಾ ಇರ್ಬೋದು ಅಂದ್ರೆ ನನ್ನ ಹತ್ರನೇ ಬರ್ತಾ ಇರ್ಬೋದಾ, ಇಲ್ಲ ನನ್ನ ಹತ್ರ ಬರ್ತಿದ್ದು ಬಹುಶಃ ನಾನು ಇದನ್ನು ಖಚಿತ ಮಾಡ್ಕೊಳ್ಬೇಕು, ಹಾಗೆ ಸುಮ್ಮನೆ ನಾನು ಹೋಗ್ಬಾರ್ದು ಅಂತ ಹೇಳಿ ವಿವೇಕಾನಂದರು ಫಾಸ್ಟ್ ಫಾಸ್ಟ್ ವೇಗ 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 ವೇಗವಾಗಿ ಆ ಹಸಿವಲ್ಲಿ ವೇಗ ವೇಗವಾಗಿ ನಡಿಕ್ ಶುರು ಮಾಡ್ತಾರೆ. ಆತ ಹಿಂದ್ಗಡೆ ಅವನು ವೇಗ ವೇಗವಾಗಿ ಬರೋಕ್ ಶುರು ಮಾಡ್ತಾನೆ. ಶಬ್ದ ಬರ್ತಿದ್ಯಾ ಮೈಕು?
ಇಲ್ಲ ಇಲ್ಲ ಇಲ್ಲ.
ಅವನು ವೇಗವಾಗಿ ಬರೋಕ್ ಶುರು ಮಾಡ್ತಾನೆ. ಇವರು ಓಡಕ್ ಶುರು ಮಾಡ್ತಾರೆ, ಅವನು ಓಡ್ ಬರೋಕ್ ಶುರು ಮಾಡ್ತಾನೆ. ಕಡೆಗೆ ಅವನು ಅಟ್ಸ್ಕೊಂಡು ಬಂದು ಇವ್ರನ್ನ ನಿಲ್ಲಿಸಿ, ಯಾಕೆ ಓಡ್ತಿದ್ರಿ ನಿಲ್ಲಿ ಅಂತ ಹೇಳ್ತಾನೆ. ನಿಮಗೋಸ್ಕರನೇ ಊಟ ಕೊಡ್ಬೇಕು ಅಂತ ನನ್ನ ಆರಾಧ್ಯ ದೇವ ಕೃಷ್ಣ ಬಂದು ನನ್ನ ಕನ್ಸಲ್ಲಿ ಹೇಳಿದ ನೋಡಿ, ಇಲ್ಲಿ ನನ್ನ ಮಗ ಹಸಿವಿನಿಂದ ಸಾಯ್ತಾ ಇದ್ದಾನೆ, ಹೋಗಿ ಊಟ ಕೊಡು ಅಂತ ಹೇಳಿದಾನೆ, ನಾನು ಅದಕ್ಕೋಸ್ಕರ ನಿಮ್ಮಿಂದ ಬರ್ತೀನಿ, ದಯವಿಟ್ಟು ಊಟ ಮಾಡಿ, ದಯವಿಟ್ಟು ಊಟ ಮಾಡಿ ಅಂತ ಕೂರ್ಸಿ ಊಟ ಹಾಕ್ತಾರೆ. ಆ ಥರದೊಂದು ಸ್ವಾಭಿಮಾನ ವಿವೇಕಾನಂದರಿಗೆ, ಹಸಿವಿನಿಂದ ಸಾಯ್ತೀನಿ ಭಿಕ್ಷೆ ಬೇಡುವುದಿಲ್ಲ ಅಂತ ಹೇಳಿ. ಅದ್ರ ಅರ್ಥ, ತಾಯಿಯ ಕೃಪೆ ಇದ್ರೆ, ಅವಳಿದ್ರೆ ನನಗೆ ಅದನ್ನು ಸಾಬೀತು ಮಾಡುವ ಕ್ಷಣ ಕ್ಷಣದಲ್ಲೂ ಸಾಬೀತು ಮಾಡಬೇಕು ಅಂತ ಹೇಳಿ. ಅದಾದ್ಮೇಲೆ ಏನಾಗುತ್ತೆ, ಊಟ ಆಗುತ್ತೆ, ಸ್ನಾನ ಮಾಡಕ್ಕಲ್ಲೊಂದು ಕೊಳದಲ್ಲಿ ಇಳಿತಾರೆ. ಇಳಿದಾಗ ಏನಾಗುತ್ತೆ, ಸನ್ಯಾಸಿಗಳ ಜೀವನ ಹೇಗಂದ್ರೆ ಅವ್ರು ಯಾವುದನ್ನು ಸಂಗ್ರಹ ಮಾಡಿ ಇಟ್ಕೊಳ್ಳೋದಿಲ್ಲ. ಅವ್ರ ಜೊತೆ ಇದ್ದಿದ್ದು ಒಂದೇ ಒಂದು ಸನ್ಯಾಸ ವಸ್ತ್ರ, ಮೇಲ್ಗಡೆ ಒಂದು ಕಾವಿ, ಕೆಳಗಡೆ ಉಟ್ಕೊಳಕ್ಕೊಂದು. ಅವರು ಅದನ್ನ ಬಿಚ್ಚಿ ಸೊಂಟಕ್ಕೊಂದು ಕೌಪಿನ ಕಟ್ಕೊಂಡು ಸ್ನಾನ ಮಾಡೋಕೆ ಇಳಿತಾರೆ. ದುರದೃಷ್ಟವಶಾತ್ ಒಂದು ಕೋತಿ ಬಂದು ಆ ಎರಡು ವಸ್ತ್ರಗಳನ್ನ ಕಿತ್ಕೊಂಡು ಹೋಗಿ ಒಂದು ಮರದ ಮೇಲೆ ಕುತ್ಕೊಬಿಡುತ್ತೆ. ಎದ್ದು ಹೊರಗಡೆ ಬರ್ತಾರೆ, ಬಟ್ಟೆ ಕಾಣಿಸ್ತಾ ಇಲ್ಲ. ಏನ್ ಮಾಡ್ಬೇಕೀಗ, ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ಮುಂದೆ ಹೋಗ್ಬೇಕೋ ಬೇಡವೋ. ಅವಾಗ ಮತ್ತೆ ತೀರ್ಮಾನ ಮಾಡ್ತಾರೆ, ಬಟ್ಟೆ ತಾನಾಗೆ ಬಂದ್ರೆ ಉಟ್ಕೊಳ್ತೀನಿ, ಇಲ್ಲ ಅಂದ್ರೆ ಹಿಂಗೆ ಹೊರಟೋಗ್ಬಿಡ್ತೀನಿ, ಇಷ್ಟೇ, ಇದೇ ಬಟ್ಟೆ ನಂದಿನ ಮುಂದೆ ಅಂತೇಳಿ. ಹಾಗೆ ಅಂದ್ಕೊಂಡು 5 ನಿಮಿಷಕ್ಕೆ ಒಬ್ಬ ವ್ಯಕ್ತಿ ಬಟ್ಟೆ ಇಟ್ಕೊಂಡು ಬರ್ತಾರೆ. ನೀವೇನೋ ಬಹುಶಃ ನಿಮ್ ಬಟ್ಟೆನ ಕೋತಿ ಕಿತ್ಕೊಂಡು ಹೋಗಿರ್ಬೇಕು ಅಂತ ಕಾಣಿಸ್ತದೆ, ಅದಕ್ಕೆ ನನಗೆ ನೀವು ಬಟ್ಟೆ ಕೊಡ್ಬೇಕು ಅನ್ನೋ ತಗೊಳ್ಳಿ ಕಾವಿ ವಸ್ತ್ರ, ನೀವು ಸನ್ಯಾಸಿಗಳೇ ಇರಬೇಕು ಅಂತ ಕಾವಿ ವಸ್ತ್ರ ಕೊಡ್ತಾರೆ. ಚಪ್ಪಾಳೆ ಹೊಡಿ ಅಲ್ವಾ? ಕಾವಿ ವಸ್ತ್ರ ಕೊಡ್ತಾರೆ, ನನ್ಗೆ ಹೀಗೆ ಅನಿಸ್ತು ಅದಕ್ಕೆ ಕೊಡ್ತಿದ್ದೀನಿ ಅಂತ ಹೇಳ್ತಾರೆ. ಆದ್ರೆ ನಡೆದಿದ್ದು ಅದಲ್ಲ. ಆ ವ್ಯಕ್ತಿ ಕೊಟ್ಟು 2 ನಿಮಿಷಕ್ಕೆ ಅವನು ಎಲ್ಲಿ ಹೋದ ಅಂತನೂ ಕಾಣೋದಿಲ್ಲ. ಹೀಗೆ ವಿವೇಕಾನಂದರು ದೇಶ ಸಂಚಾರ ಮಾಡಿ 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 ಉತ್ತರದಿಂದ ಆರಂಭಿಸಿ ದಕ್ಷಿಣದವರೆಗೆ ಬರ್ತಾರೆ. ದಕ್ಷಿಣದಲ್ಲಿ ಕನ್ಯಾಕುಮಾರಿಗೆ ಬರ್ತಾರೆ. ಕನ್ಯಾಕುಮಾರದಲ್ಲಿ ನೀವು ರಾಮೇಶ್ವರ ಅಂತ ಕೇಳಿದಿರಲ್ಲ, ಅಲ್ಲಿ ಹಿಂದೂ ಮಹಾಸಾಗರ ಇದೆ. ಆ ಹಿಂದೂ ಮಹಾಸಾಗರದಲ್ಲಿ ಅವರು ಅಲ್ಲೊಂದು ಬಂಡೆ ನೋಡ್ತಾರೆ. ಈಗ ಅಲ್ಲಿ ವಿವೇಕಾನಂದರದೊಂದು ದೊಡ್ಡ ಶಿಲೆ, ಒಂದು ಪ್ರತಿಮೆ ನಿರ್ಮಾಣ ಮಾಡಿದ್ದಾರೆ ಅಲ್ಲಿ.
ಆ ಬಂಡೆ ನೋಡ್ತಾರೆ, ಇವರಿಗೆ ಅಲ್ಲಿ ಅನಿಸ್ತದೆ ಆ ಬಂಡೆಗೆ ಹೋಗಿ ಕೂರ್ಬೇಕು ಅಂತ. ಆದ್ರೆ ಅದು ಅಲ್ಲಿಂದ 1.5 ಕಿಲೋಮೀಟರ್ ಆ ಇರೋ ಜಾಗಕ್ಕೂ, ಅಂದ್ರೆ ಆ ಬಂಡೆ ಇರೋ ಜಾಗಕ್ಕೂ ವಿವೇಕಾನಂದರು ಇರುವಂತ ನದಿ ಸಮುದ್ರದ ದಂಡಕ್ಕೂ ದಡೆಗೂ 1.5 ಕಿಲೋಮೀಟರ್ ಅಂತರ ಇದೆ. ಅದನ್ನ ದಾಟ್ಕೊಂಡು ಹೋಗ್ಬೇಕಂದ್ರೆ ಸಮಸ್ಯೆ ಏನಂದ್ರೆ ಸಿಕ್ಕಾಪಟ್ಟೆ ಅಬ್ಬರ, ಅಲೆಗಳು ಅಬ್ಬರ ಇದೆ, ಈಜಕ್ಕಾಗಲ್ಲ. ಮೀನುಗಾರರ ಹತ್ರ ಕೇಳ್ತಾರೆ, ನನ್ನ ಯಾರಾದ್ರೂ ಬಿಡ್ತೀರ ಅಲ್ಲಿಗೆ ಅಂತೇಳಿ. ಸಾಧ್ಯನೇ ಇಲ್ಲ, ಹೋದ್ರು ವಾಪಸ್ ಬರಲ್ಲ, ಬೇಡ, ಆ ಸಾಹಸ ಬೇಡ ಅಂತೇಳಿ. ವಿವೇಕಾನಂದರು ಅವ್ರ ಮಾತು ಕೇಳೋದಿಲ್ಲ. ಒಂದ್ 2 ನಿಮಿಷ ನೋಡ್ತಾರೆ, ನೀವು ಬಿಡ್ತೀರೋ ಇಲ್ಲೋ ಕೇಳ್ತಾರೆ, ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಹಾರಿಬಿಡ್ತಾರೆ ಸಮುದ್ರಕ್ಕೆ. ಈಜ್ಕೊಂಡು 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 ಸಮುದ್ರದ ಈಜ್ಕೊಂಡು ಹೋಗಿ, ಅಲೆಗಳು ಅಬ್ಬರ ಅದು, ಈಜು ಹೋಗಿ ಅವ್ರು ಈಜೊಂದು ಒಂದಷ್ಟು ಜನ ನೋಡಿರ್ತಾರೆ. ಆ ಬಂಡೆ ಮೇಲೆ ಕೂತ್ಕೊಳ್ತಾರೆ. ಬಂಡೆ ಹೇಗಿರುತ್ತೆ ಗೊತ್ತಾ? ಮೇಲಿಂದ ಉಗ್ರವಾದ ಸೂರ್ಯನ ಕಿರಣಗಳು ಬೀಳ್ತಾ ಇರ್ತವೆ, ಬಂಡೆ ಸುಟ್ಟು ಕಾದು ನೀವೇನಾದ್ರೂ ಇಲ್ಲಿ ಈ ಅಕ್ಕಿ ಹಾಕಿದ್ರೆ ಅನ್ನ ಆಗುತ್ತೆ, ಈ ಇನ್ನೊಂದು ಭಾಷೆಯಲ್ಲಿ ಹೇಳೋದಾದ್ರೆ ಮೊಟ್ಟೆ ಹೊಡೆದು ಹಾಕಿದ್ರೆ ಆಮ್ಲೆಟ್ ಆಗುತ್ತೆ. ಆ ತರ ಸ್ಥಿತಿ ಅದು. ಅಂತ ಸ್ಥಿತಿ ಇರುವಾಗ ಪದ್ಮಾಸನ ಹಾಕೊಂಡು ಕೂತ್ಕೊಳ್ತಾರೆ ಬಂಡೆ ಮೇಲೆ. ಸತತ 3 ದಿವಸ ಏಳುದೇ ಇಲ್ಲ ಆ ಜಾಗ ಬಿಟ್ಟು. ಅಲ್ಲಿ ಅವ್ರು ಹೀಗೆ ಕೂತಿದ್ದಾರೆ, ವಾಪಸ್ ಬರ್ತಿಲ್ಲ ಅಂತ ಅನುಮಾನ ಇದ್ದಂತ ಒಂದಷ್ಟು ಜನ ಬಂದು ಊಟ ಇಡ್ತಾರೆ ತಂದು. ವಿವೇಕಾನಂದ ತಿರುಗಿಯೂ ಆ ಕಡೆ ನೋಡೋದಿಲ್ಲ. ಸತತ 3 ದಿವಸ ಬಿಟ್ಟ ಮೇಲೆ ಮತ್ತೆ ವಾಪಸ್ ಬರ್ತಾರೆ, ಊಟ ಮಾಡಿದ್ದಾರೆ ಅಂತ ಹೇಳಿ. ಅವ್ರು ಕೊಟ್ಟಿದ್ದ ಊಟ 3 ದಿವಸನೂ ಹಾಗೆ ಇರ್ತದೆ, ಪಾತ್ರೆ ಅಲ್ಲೇ ಇರ್ತದೆ. 3 ದಿವಸವೂ ಕೂಡ ಉಪವಾಸ, ವಿವೇಕಾನಂದರು ಉಪವಾಸದಿಂದ ಬಂಡೆ ಮೇಲೆ ಕೂತ್ಕೊಂಡು ಧ್ಯಾನ ಕೂತ್ಕೊಳ್ತಾರೆ. ಎದ್ದು ಹೊರಗಡೆ ಬರುತ್ತಾರೆ. ಹೊರಗಡೆ ಬಂದಾಗ ಬಹಳ ಆನಂದದಲ್ಲಿ ಅವ್ರ ಮುಖ ಜಗಮಗಿಸ್ತಾ ಇರ್ತದೆ. ಆಮೇಲೆ ಮುಂದೆ ಅಮೆರಿಕದಲ್ಲಿ ಆ ಸಂದೇಶ ಕೊಡ್ತಾರೆ, ಅವತ್ತು ಬಂಡೆಯಲ್ಲಿ ಕೂತಾಗ ಏನಾಯ್ತು ಗೊತ್ತಾ? ಜಗನ್ಮಾತೆ ಕಾಳಿ ಮೈ ಕೊಡಿಕೊಂಡು ಅಂತ ಎದ್ದೇಳು ನೋಡ್ತಾ ಇದ್ದೆ ನಾನು. ತಾಯಿ ಭಾರತೀಯ ಜಗನ್ಮಾತೆ ಸ್ವರೂಪದಲ್ಲಿ ಮೈ ಕೊಡ್ಕೊಂಡು ಎದ್ದೇಳ್ತಾ ಇರೋದು ನೋಡಿದೆ ನಾನು. ಸಿಂಹ ತನ್ನ ಕೇಸರಗಳನ್ನು ಹೀಗೆ ಕೊಡುತ್ತಾ ಇತ್ತು. ಕಾಳಿ ಮೈ ಕೊಡಿಕೊಂಡು ಆಕಳಿಸಿ ಎದ್ದು ನಿಂತು ಮೈ ತುಂಬಿಕೊಂಡು ನಿಲ್ತಾ ಇದ್ದು. ಸಮಸ್ತ ಭಾರತದಲ್ಲಿ ಜೀವ ಚೈತನ್ಯ ತುಂಬ ಹರಿತಿರೋದು ನಾನು ನೋಡಿದೆ. ಭಾರತ ಮತ್ತೆ ಎದ್ದೇಳುತ್ತೆ ಅಂತ ಹೇಳ್ತಾರೆ ಅವರು. ಅದಾದ್ಮೇಲೆ ಅವ್ರು ಏನ್ ಮಾಡ್ತಾರೆ ಗೊತ್ತಾ? ಯಾಕೆ ಭಾರತ ಇಷ್ಟು ದಿವಸ ಮಲಗ್ತು ಅಂತ ಹೇಳಿದ್ರೆ, ಸನಾತನ ಭಾರತದ ಋಷಿಗಳು ಕೊಟ್ಟಿರುವಂತಹ ಮಹಾವಿದ್ಯೆಗಳನ್ನ ನಾವೆಲ್ಲ ಮೈ ಮರೆತು ಕಾಲ ಕಸ ಮಾಡ್ಕೊಬಿಟ್ಟಿದೀವಿ. ಅದನ್ನು ಜಸ್ಟ್ ಪೂಜೆಗೆ ಬಳಸ್ತಾ ಇದೀವಿ, ಹೊಟ್ಟೆ ಪಾಡಿಗೆ ಬಳಸ್ತಿದ್ವಿ. ಅದಲ್ಲ, ಅದು ವಿದ್ಯೆ, ಜಗತ್ತನ್ನು ಆಳುವಂತ ವಿದ್ಯೆ, ಆತ್ಮವಿದ್ಯೆ, ಮೋಕ್ಷ ವಿದ್ಯೆ ಅಂತ ಹೇಳಿ ಅದನ್ನ ಮತ್ತೆ ವಾಪಸ್ ಜಾರಿಗೆ ತರಬೇಕು ಅಂತ ತೀರ್ಮಾನ ಮಾಡ್ತಾರೆ. ಆ ಜಾರಿಗೆ ತರಬೇಕಂತ ತೀರ್ಮಾನ ಮಾಡಿ ಮುಂದೆ ಅಮೆರಿಕದಿಂದ ಇಂಗ್ಲೆಂಡಿಂದ ಶಿಷ್ಯನನ್ನು ಕರ್ಕೊಂಡು ಬಂದು ಅದಕ್ಕೆ ಕೆಲಸಕ್ಕೆ ಶುರು ಮಾಡ್ತಾರೆ. ಅಲ್ಲಿಂದ ದುಡ್ಡು ತಗೋ ಬರ್ತಾರೆ, ಅಲ್ಲಿಂದ ಕೆಲಸಕ್ಕೆ ತರ್ತಾರೆ. ಭಾರತದಲ್ಲಿರುವಂತ ರಾಮಕೃಷ್ಣ ಪರಮಹಂಸರು ಒಬ್ಬ ಶಿಷ್ಯನಿಗೂ ನಿದ್ರೆ ಮಾಡಕ್ ಬಿಡುದಿಲ್ಲ. ಅವ್ರು ಒಬ್ಬ ಶಿಷ್ಯನಿಗೂ ನಿದ್ರೆ ಮಾಡಕ್ ಬಿಡುದಿಲ್ಲ. ಕಟ್ತಾರೆ, ಕನಸು ಕಂಡು ಇಡೀ ಭಾರತದ ಎಲ್ಲ ವ್ಯಕ್ತಿಗಳಿಗೂ, ಎಲ್ಲ ವಂಚಿತರಿಗೂ ವಿದ್ಯೆಯನ್ನು ಹಂಚಬೇಕು ಅಂತ ಹೊರಡ್ತಾರೆ. ಆದ್ರೆ ಅದಾದ ಮೇಲೆ ವಿವೇಕಾನಂದ ದೇಹತ್ಯಾಗ ಮಾಡಿ ಬಹಳ ವರ್ಷಗಳ ನಂತರ ರಾಮಕೃಷ್ಣ ಪರಮ ಆಶ್ರಮ ಅವ್ರು ಕನಸು ಕಂಡಿದ್ರಲ್ಲ, ಆ ಕನಸಿನ ದಿಕ್ಕಿನಲ್ಲಿ ಯಾಕೋ ಮರ್ತಿದೆ ಅಂತ ಕಾಣಿಸ್ತದೋ ಏನೋ ಗೊತ್ತಿಲ್ಲ, ಇರ್ಲಿ, ನಾನು ಅದ್ರ ಬಗ್ಗೆ ಹೋಗುದಿಲ್ಲ. ಆ ಕನಸನ್ನ ಮತ್ತೆ ಸಾಕಾರ ಮಾಡಿಕೊಟ್ಕೊಂಡಿದ್ದೆ ದುರ್ಗಾ ಶಕ್ತಿ ಸಪ್ತಶತಿ ಋಷಿ ಪ್ರಜ್ಞಾ ಆಂದೋಲನ. ಇಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ.